ಒಳಿತುಗಳು. ಕಾವ್ಯಾಶ್ರಯ, ಕಾವ್ಯಾಶ್ರಯಕ್ಕೆ ಸ್ವಾಗತ. ಈ ಹೊತ್ತು ಆಶ್ರಯ ನೀಡುತ್ತಿರುವ ಕವಿತೆ ಎಲ್ಲವರು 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 ಕವಿತೆ. ಎಲ್ಲವರ್ ಎಲ್ಲವರ್ ಎಲ್ಲವರು ಮೆಲ್ಲಗೆ ಮಲ್ಲಿಗೆ ಎಂದವರು. ಎಲ್ಲವರು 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 ಮೆಲ್ಲಗೆ ಮಲ್ಲಿಗೆ ಎಂದವರು. ತೆಂಗಿನ ತೋಟದ ಮನೆಯವರು, ನಮ್ಮೀ ಬೀದಿಯ ಕೊನೆಯವರು, ಚೆಲುವಿಗೆ ಒಲವಿಗೆ ಮಣಿದವರು, ಹಳ್ಳಿಯ ಹಾಡಿಗೆ ಕುಣಿದವರು. ಎಲ್ಲವರು ಎಲ್ಲವರು ಎಲ್ಲವರು. ದುಡಿದು ದುಡಿದು ಹಣ್ಣಾದವರು, ಎಲ್ಲ ಜನರ ಕಣ್ಣಾದವರು, ಚಿಂತಿಸಿ ಚಿಂತಿಸಿ ನುಡಿದವರು, ದೊರೆಮಗನಂತೆಯೇ ಮೆರೆದವರು, ದೊರೆಮಗನಂತೆಯೇ ಮೆರೆದವರು. ಎಲ್ಲವರು ಎಲ್ಲವರು ಎಲ್ಲವರು. ನೋವನ್ನು ನುಡಿಯದೆ ತಿಂದವರು, ಬಿರುಗಾಳಿಯಲ್ಲೂ ನಿಂದವರು, ಹುಣ್ಣಿಮೆ ಬೆಳಕಲ್ಲಿ ಮಿಂದವರು, ಬದುಕನು ಬಾನಿಗೆ ಒಯ್ದವರು. ಎಲ್ಲವರು ಎಲ್ಲವರು ಎಲ್ಲವರು. ನೆರಳಲಿ ಗಂಟೆಯ ನಳೆದವರು, ಆಚೆಯ ದಡದಲ್ಲಿ ಉಳಿದವರು, ತಂಗಾಳಿಗೆ ಮೈ ತೆರೆದವರು, ಕಗ್ಗತ್ತಲೆಯಲ್ಲೂ ಹೊಳೆದವರು. ಎಲ್ಲವರು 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 ಎಲ್ಲವರು. ಆಶ್ರಯ ನೀಡಿದ ಕವಿತೆಗೆ ಶರಣು. ಶ್ರಮಿಕ ದಿನದ ಶುಭಾಶಯಗಳು.